Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀಕೃಷ್ಣ ಅಂದರೆ ಭಗವಂತನು ಎಲ್ರಿಗೂ ಕೂಡ ಪವಾಡಗಳನ್ನು ಸೃಷ್ಟಿಸುವಂಥ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ, ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಅವುಗಳನ್ನು ದೂರ ಮಾಡುವಂಥ, ವಿಸ್ಮಯಗಳನ್ನು ಸೃಷ್ಟಿಸುವಂಥ ಅತ್ಯದ್ಭುತವಾದ ದಿನ. ಏಕೆಂದರೆ ಭಗವಂತನು ದಶಾವತಾರಗಳನ್ನು ತಾಳಿರುವಂಥದ್ದು. ಒಂದು ಭಗವಂತನ ಆಶೀರ್ವಾದ ಅನ್ನೋದು ಒಂದು ಪವಾಡ ರೀತಿಯಲ್ಲೇ ನಮಗೆ ಕೆಲಸವನ್ನು ಮಾಡುತ್ತೆ. ಈ ದಿನ ನಮಗೆ ಶನಿವಾರದ ದಿನ, ಶ್ರಾವಣ ಮಾಸದಲ್ಲಿ ನಾಲ್ಕನೆಯ ಶ್ರಾವಣ ಮಾಸ ಅಂತ ಹೇಳ್ತೀವಿ. ಈ ಶ್ರಾವಣ ಮಾಸದಲ್ಲಿ ನಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಂದಿರುವಂಥದ್ದು. ಶ್ರೀಕೃಷ್ಣನಿಗೆ ಬೆಣ್ಣೆಯನ್ನು ಇಟ್ಟು ಪೂಜಿಸುವಂಥದ್ದು. ಹಾಲನ್ನು ನಾವು ಮುಖ್ಯವಾಗಿ ಇಡಲೇಬೇಕು. ಯಾರಿಗಾದರೂ ಹಾಲನ್ನು ನೀವು ದಾನ ಮಾಡಿ. ಚಿಕ್ಕ ಮಕ್ಕಳಿಗೆ, ಯಾರಿಗಾದರೂ ದಂಪತಿಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ ನೀವು ಗೋಮಾತೆಗೆ ಈ ದಿನ ಸ್ನೇಹಿತರೆ ಟೊಮೊಟೊಗಳನ್ನು ತಿನ್ನಿಸಿ, ಕ್ಯಾರೆಟನ್ನು ತಿನ್ನಿಸಿ, ಹಾಗೂ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಬಾಳೆಹಣ್ಣು ಬೆಲ್ಲವನ್ನು ತಿನ್ನಿಸಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮಕ್ಕಳಾಗದೇ ಇರುವಂಥ ದಂಪತಿಗಳಿಗೆ ಮಕ್ಕಳಾಗುತ್ತೆ. ಗೋಮಾತೆಗೆ ಈ ದಿನ ಪೂಜೆ ಮಾಡಿ. ಅಥವಾ ನಿಮಗೆ ಆಗಲಿಲ್ಲ ಅಂದರೆ ಕಡಲೆಕಾಳನ್ನು ಬೇಯಿಸಿ ಅಥವಾ ನೆನೆಸ್ಬಿಟ್ಟು ಬೆಲ್ಲ ಹಾಕಿಬಿಟ್ಟು ತಿನ್ನಿಸೋದ್ರಿಂದ ಕೂಡ ಇರುವಂಥ ಸಮಸ್ಯೆಗಳು ಬಗೆಹರಿಯುತ್ತೆ. ಮಾನವ ಜೀವನದಲ್ಲಿ ಬರುವಂಥ ಕಠಿಣ ಸಮಸ್ಯೆಗಳಿರುತ್ತಲ್ವ, ಆ ಕಠಿಣ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು, ಆ ಸಮಸ್ಯೆಗಳನ್ನು ನಾವು ಯಾವ ರೀತಿ ತೊಲಗಿಸ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ತೀವಿ. ಜನ್ಮಾಷ್ಟಮಿಯ ದಿನ ನೀವು ಶನಿವಾರ ಕೂಡಿ ಬಂದಿದೆ, ತುಂಬ ಅದ್ಭುತವಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಖುಷಿಯನ್ನು ಕೊಡುತ್ತೆ. ನಾವು ಮಾಡಿದಂಥ ಒಂದು ಪರಿಹಾರಕ್ಕೆ ಫಲ ಅನ್ನೋದು ಸಿಗುತ್ತೆ. ಅದರ ಜೊತೆ ಈ ದಿನ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುವನ್ನು ತಗೊಂಡು, ಎರಡೇ ಎರಡು ವಸ್ತುಗಳನ್ನು ತಗೊಂಡು ದೇವರ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪಿಗೆ ತುಂಬಾ ಪವರ್ ಇದೆ, ವೆರಿ ಪವರ್ಫುಲ್ಲು ವಸ್ತು ಅಂತ ಹೇಳ್ಬಹುದು. ಇದನ್ನು ನಿಮಿಷಗಳಲ್ಲೇ ನಮಗೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸಿ, ಕಣ್ಣು ದೃಷ್ಟಿ, ನರದೃಷ್ಟಿ, ಜಾತಕ ದೋಷ, ಏನೇ ಸಮಸ್ಯೆಗಳಿದ್ದರೂ ಕೂಡ ಅವುಗಳನ್ನು ಹೋಗಲಾಡಿಸುವಂಥ ಶಕ್ತಿ, ನಿಮ್ಮ ಒಂದು ಸಮಸ್ಯೆಗಳು ನಿಮಿಷಗಳಲ್ಲೇ ಮಾಯ ಆಗಬೇಕು ಅಂತ ಹೇಳಿದ್ರೆ ಕಲ್ಲುಪ್ಪಿನ ಪರಿಹಾರ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಮನೆಯಲ್ಲಿ ಕೂಡ ಎಷ್ಟೋ ಜನ, ಒಂದು 4 ಜನ ಇದ್ದೀವಿ ಅಂದ್ರೇ ಗಂಡನಿಗೆ ಹೆಂಡತಿಯನ್ನು ನೋಡಿದ್ರೆ ಆಗೋದಿಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದ್ರೆ ಆಗೋದಿಲ್ಲ, ಮಕ್ಕಳನ್ನ ಸರಿಯಾಗಿ ತಂದೆ ಆಗಿರುವಂಥವರು ಸರಿಯಾಗಿ ನೋಡ್ತಾ ಇಲ್ಲ ಅಕ್ಕ, ಒಂದು ಪ್ರೀತಿಯಿಂದ ಕಾಣ್ತಾ ಇಲ್ಲ, ಇದನ್ನು ನಾವು ನೋಡಿ ನೋಡಿ ಸಾಕಾಗಿದೆ ಅಂತ ಕೂಡ ಹೇಳ್ತಾರೆ. ಅಂದರೆ ಅವ್ರಿಗೆ ಅವ್ರ ಕೆಲಸ ಎಷ್ಟೋ ಅಷ್ಟೇ ನೋಡ್ಕೊಂಡು ಇದ್ಬಿಡ್ತಾರೆ. ಅಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಅವರ ಮನಸ್ಸಲ್ಲೂ ಕೂಡ ಯಾವುದೋ ಒಂದು ಕೆಟ್ಟ ಆಲೋಚನೆಗಳು ಅನ್ನೋದು ಇದ್ದಾಗ ಆ ನೆಗೆಟಿವ್ ಅನ್ನೋದು ಎಲ್ಲವೂ ಎಳ್ಕೊಳ್ಬಿಡುತ್ತೆ. ಕಲ್ಲುಪ್ಪು ಅನ್ನೋದು ನಮ್ಮ ಕೆಟ್ಟ ಸಮಸ್ಯೆಗಳನ್ನು, ಕೆಟ್ಟ ದಿನಗಳನ್ನು ಎಲ್ಲ ಒಂದೇ ನಿಮಿಷದಲ್ಲಿ ಎಳೆದು ಬಿಸಾಕುವಂಥ ಶಕ್ತಿ ಯಾವುದಕ್ಕಾದರೂ ಇದೆ ಅಂದರೆ ಅದು ಕಲ್ಲುಪ್ಪು ಹಾಗೂ ಲವಂಗಕ್ಕೆ ಇದೆ. ಅದಕ್ಕೆ ದೇವರ ಮನೆಯಲ್ಲಿ ನೀವು ಯಥಾವತ್ತಾಗಿ ಪೂಜೆ ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ಬೇಕು? ಈ ದಿನ ನಮಗೆ ಜನ್ಮಾಷ್ಟಮಿ ಇರೋದ್ರಿಂದ ಭಗವಂತನ ಪವಾಡಗಳನ್ನು ನಾವು ನೋಡೇ ಇರ್ತೀವಿ. ಎಲ್ರಿಗೂ ಕೂಡ ಸ್ನೇಹಿತರೆ, ನಂಬಿಕೆಯಿಂದ ಯಾರೆಲ್ಲ ಭಗವಂತನನ್ನು, ಶ್ರೀಕೃಷ್ಣನನ್ನು ಪೂಜೆ ಮಾಡ್ತಾರೆ ಅವ್ರಿಗೆ ಸಮಸ್ಯೆಗಳು ಅನ್ನೋದು ಸುಳಿಯೋದಿಲ್ಲ. ಕಾಡಬಹುದು ಸ್ವಲ್ಪ ದಿನ, ಆ ಸಮಸ್ಯೆಗಳು ಅನ್ನೋದಕ್ಕೆ ಪ್ರತಿ ಉತ್ತರ ಅನ್ನೋದು ಭಗವಂತನು ತೋರಿಸ್ತಾನೆ. ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸುವಂಥ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಹಾಗೂ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಅರಿಶಿಣದ ನೀರಿನ ಪ್ರೋಕ್ಷಣೆ ಮಾಡಿ. ರಾತ್ರಿ ಸಂಜೆ ಮಾಡಿಕೊಂಡ್ರೂ ಆಗುತ್ತೆ, ನೀವು 6 ಗಂಟೆಯ ಮೇಲೆ. ಯಾಕಂದರೆ ಉತ್ತರದ ದಿಕ್ಕು ಅನ್ನೋದು ಕುಬೇರನಿಗೆ ಅಧಿಪತಿ. ಕುಬೇರನ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ನಮಗೆ ಇನ್ನು ಎಲ್ಲವೂ ಖುಷಿಯಾಗಿರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಮಾಡಿ ನಿಮ್ಮ ಮನೆಯ ಉತ್ತರದ ದಿಕ್ಕಿನಲ್ಲಿ ಇದನ್ನು ಪ್ರೋಕ್ಷಣೆ ಮಾಡಿದಾಗ ಕುಬೇರನ ಆಶೀರ್ವಾದ ಅನ್ನೋದು ಸಿಗುತ್ತೆ, ನೆಗೆಟಿವ್ ಅನ್ನೋದು ದೂರ ಆಗುತ್ತೆ, ನಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ಕೂಡ ಕಳೆದೋಗುತ್ತೆ ಅಂತ ಹೇಳ್ಬಹುದು. ಇನ್ನು ಒಂದು ಬೌಲನ್ನು ತಗೊಳ್ಳಿ, ಅದರಲ್ಲಿ ನೀವು ಚೆನ್ನಾಗಿರುವಂಥ ಕಲ್ಲುಪ್ಪನ್ನು ಹಾಕಿ ಒಂದು ಪ್ಯಾಕೆಟು ನೀವು ಪರಿಹಾರಕ್ಕೆ ಅಂತಂದ್ಬಿಟ್ಟು ಶುಕ್ರವಾರದ ದಿನಗಳಲ್ಲಿ ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅಡುಗೆ ಮನೆಗೂ ನೀವು ಬಳಸ್ಕೊಳ್ಬೇಕು ಅಂದರೆ ಕಲ್ಲುಪ್ಪನ್ನು ಹಾಗೂ ಉಪ್ಪನ್ನು ಶುಕ್ರವಾರದ ದಿನಗಳಲ್ಲಿ ತಗೊಂಡು ಬನ್ನಿ. ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ ಈ ದಿನಗಳಲ್ಲಿ. ನೀವು ಸ್ವಲ್ಪ ಉಪ್ಪನ್ನು ಇದರಲ್ಲಿ ಹಾಕಿಬಿಟ್ಟಿದ್ದೆ, 7 ಮೊಗ್ಗಿರಬೇಕು ಲವಂಗಗಳನ್ನು ಈ ರೀತಿ ಅದ್ರ ಒಳಗಡೆ ಹಾಕಿ. ಕಲ್ಲುಪ್ಪು ಲವಂಗ ಅದರ ಕೆಲಸ ಮಾಡಲು ಪ್ರಾರಂಭ ಮಾಡುತ್ತೆ, ನೆಗೆಟಿವನ್ನು ದೂರ ಮಾಡುತ್ತೆ, ಸಮಸ್ಯೆಗಳು ದೂರ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಧನದ ರೇಖೆಗಳು ಅನ್ನೋದು ತೆರ್ಕೊಳ್ಳುತ್ತೆ. ನಮ್ಮ ಕೈಯಲ್ಲಿ ಧನದ ರೇಖೆಗಳು ಅನ್ನೋದು ಕ್ಲೋಸ್ ಆದಾಗ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರ್ತೀವಿ. ಆ ಥರ ಆಗದೇ ಇರುವ ರೀತಿ ಈ ಪರಿಹಾರ ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ಬಹುದು. ಬೌಲಲ್ಲಿ ನೀವು ಈ ಕಲ್ಲುಪ್ಪನ್ನು ಹಾಕಿಬಿಟ್ಟು ಲವಂಗಗಳನ್ನು ಅದರ ಜೊತೆ ಹಾಕ್ಬಿಟ್ಟು ಇಟ್ಟು ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ. ದೇವರ ಮನೆಯಲ್ಲಿ ಕೆಲವೊಬ್ಬರಿಗೆ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕಾರಣಾಂತರಗಳಿಂದ.
ಆಗ ಅವರು ಏನು ಮಾಡಬೇಕು ಅಂದರೆ, ನೋಡಿಬಿಟ್ಟು ನಿಮ್ಮ ಮನೆಯಲ್ಲಿ ಇರುವಂಥ ಸದಸ್ಯರೇ ಆಗಿರಬಹುದು, ಅವರೂ ಕೂಡ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು. ಇವರೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಇದನ್ನು ಮಾಡಿಕೊಂಡು ಕೇಳಿಕೊಂಡಾಗ ನೀವು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ, ಧನದ ರೇಖೆಗಳು ಅನ್ನೋದು ತೆರ್ಕೊಳ್ಳುತ್ತೆ. ಯಾವ ಕಡೆಯಿಂದ ನಮಗೆ ಸ್ಟ್ರಕ್ ಆಗಿರುತ್ತೆ ದುಡ್ಡು ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಫೋನ್ ಮಾಡಿ ನಮಗೆ ನಮ್ಮ ದುಡ್ಡು ರೆಡಿ ಇದೆ ತಗೊಳ್ಳಿ ಅಂತ ಹೇಳುವಂಥ ಸಮಯ ಕೂಡ ಒದಗಿ ಬರುತ್ತೆ ಅಂತ ಹೇಳಬಹುದು. ಈ ಪರಿಹಾರದಲ್ಲಿ ಅಷ್ಟು ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಇದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು. ರಾತ್ರಿ ಮಾಡ್ಕೊಳ್ಳಿ, ಅದಾದ ಮೇಲೆ ನೀವು ಮಾರನೆಯ ದಿನ ಇದನ್ನು ಮನೆಯಿಂದ ಹೊರಗೆ ತಗೊಂಡೋಗ್ಬಿಡಬೇಕು. ಒಂದು ಕ್ಯಾರಿ ಕವರಲ್ಲಿ ತಗೊಂಡೋಗಿ, ಇಲ್ಲಾಂದರೆ ಇದು ಬೌಲನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ನೀವು ಹಾಕಬೇಕು. ಇದನ್ನು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಬಹುದು ಬಾರದು. ಫಸ್ಟು ಶೇರ್ ಮಾಡಬಾರ್ದು. ಏಕೆಂದರೆ ಕಣ್ಣು ದೃಷ್ಟಿ ಅನ್ನೋದು, ಅವರ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಅನ್ನೋದು ಪ್ರಾರಂಭ ಆದರೆ ನಮ್ಮ ಕೆಲಸ, ನಾವು ಅಂದುಕೊಂಡಿರುವ ಕಾರ್ಯ ಯಾವುದೂ ನೆರವೇರೋದಿಲ್ಲ. ಅದಕ್ಕೆ ಮಾಡ್ಕೊಳ್ಳೋದಕ್ಕೆ ಮುಂಚೆ ಹಾಗೂ ಮಾಡಿಕೊಂಡಾಗ ಹೇಳೋದಕ್ಕೆ ಹೋಗಬೇಡಿ. ನಿಮಗೆ ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ಬಂದಿದೆ, ಬರ್ತಾ ಇದೆ ಅಂತ ಹೇಳಿದ್ರೆ ಆಗ ನೀವು ಯಾರಿಗಾದರೂ ಹೇಳ್ಕೊಳ್ಬೇಕು, ಅವರು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಆವಾಗ ನೀವು ಆರಾಮಾಗಿ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ನಮಗೆ ಚೆನ್ನಾಗಾಗಿದೆ, ನೀವು ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಆ ಥರ ಹೇಳಿದಾಗ ನಮಗೆ ಇನ್ನೂ ಪುಣ್ಯ ಜಾಸ್ತಿ ಬರುತ್ತೆ. ಅವರ ಕಷ್ಟವನ್ನು ನಾವು ಕಡಿಮೆ ಮಾಡಿದ ರೀತಿ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಗಿಡಗಳ ಹತ್ರ ಹಾಕಿ ಅಥವಾ ಹರಿಯುವ ನೀರಲ್ಲಿ ಹಾಕಿಬಿಟ್ಟು ನೀವು ಇದನ್ನು ಬಂದು ನಿಮ್ಮ ಪಾಡಿಗೆ ನೀವು ಕೆಲಸವನ್ನು ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನು ಮಾಡಿಕೊಂಡಿದ್ದ ಮಾರನೆಯ ದಿನ ನೀವೇನು ಮಾಡಬೇಕು ಅಂದರೆ, ಮನೆಯನ್ನು ಒರೆಸುವಾಗ ಸ್ವಲ್ಪ ಉಪ್ಪು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಈ ಪರಿಹಾರ ಮಾಡ್ಕೊಂಡಾದಮೇಲೆ ಅದು ಮಾಡ್ತೀವಲ್ವ, ಆಗ ಪೂರ್ತಿಯಾಗಿ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಷ್ಟು ಸುಲಭವಾಗಿ ಮಾಡಿಕೊಂಡ್ರೆ ಸಾಕು, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.